ಈಗಾಗಲೇ ಸುದ್ದಿ ಮಾಡಿದೆ ಇನ್ನೇನ ಆರಾಮ್ ಇವತ್ತು ಯುಗಾದಿ ಎಲ್ಲಾರು ರೆಸ್ಟ್ ತೊಳ್ದೆ ಒಳ್ಳೇದು ಅವಕಾಶಕ್ಕಾಗಿ ಕೇಳ್ರೆ ಆಯ್ತಲ್ಲ ಬೆಂಗಳೂರಾಗ ಹೇಳ್ತೀವಿ ಡೆಲ್ಲಿ ಹೇಳು ಮತ್ತೆ ಅದೇ ರಿಪೀಟ್ ಅರ್ಥ ಇಲ್ಲ ಇವತ್ತು ಯುಗಾದಿ ಇದೆ ಎಲ್ಲರೂ ಶಾಂತ ರೀತಿಯಿಂದ ಜನರು ಶಾಂತಿಂದ ಇರ್ತಾರಂತ ಹಾ ಎಲ್ಲ ನೀವು ಯಾರು ಕೆಲ್ಸಕ್ಕೆ ಹೋಗಿರ್ತಿವಿ ಕೆಲಸ ಇರ್ತೀವಿ ನಮ್ಮ ಜಿಲ್ಲೆಯದ್ದು ನಮ್ಮ ಅವ್ರ ಇಲಾಖೆ ಸಂಬಂಧಪಟ್ಟದ್ದು ಸಮ್ಮಂತ್ರಿಗಳು ಭೇಟ ಆಗೋದು ನಮ್ಮ ಮಂತ್ರಿಗಳು ಅವ್ರ ಭೇಟ ಆಗತಿ ರಾಜಕೀಯ ಬರೆಸ್ಲಿಕ್ಕೆ ಆಗೋಲ್ಲ ರಾಜಕೀಯ ಸಂಬಂಧ ಇರಲ್ಲ ಡೆವಲಪ್ಮೆಂಟ್ ವರ್ಕ್ ಇರ್ತಾವೆ ಡೆವಲಪ್ಮೆಂಟ್ ಬಗ್ಗೆ ಭೇಟ ಆಗಿರ್ತಾರೆ

ಹಾಯ್ ಕಮಾಂಡರ್ ಹೇಳಿದೀಗ ಈಗಲ ಸಕ್ಕಸ ಹೇಳಿದೀ ಆಯಕಮಾಂಡರೆ ನಿರ್ಧಾರ ಮಾತ್ರ ಕಾದು ನೋಡೋಣ ಇನ್ನೂ ಟೈಮ್ ಇದೆ ಓಕೆ ಥ್ಯಾಂಕ್ ಯು ಸರ್ ಅನಿ ಅದು ಪೊಲೀಸ್ ತರಿಕೆ ಮಾಡಬೇಕು ಈಗ ನಾವೇನು ಹೇಳೋಕಾಗಲ್ವಾ ಪೊಲೀಸ್ ತನಿಖೆ ಮಾಡಲಿ ಕಾದು ನೋಡೋಣ ದೂರ ಅಷ್ಟೇ ಸರ್ ಮಹಾಯಕ ಅದೆಲ್ಲ ನಮಗೆ ಏನು ಗೊತ್ತಿಗೆ ನಾವು ಯಾರು ಗೊತ್ತೆ ಯಾರ ಏಜೆನ್ಸಿ ಹೇಳ್ಬೇಕು ನಾವು ಹೇಳಕ್ ಆಗಲ್ಲ ಆದೊಡನ ರಾಜಕೀಯ ನಾಯಕರು ಈ ಈಗೆಲ್ಲ ಒಂದೇ ಸರಿ ಹೇಳಿಕ್ ಆಗಲ್ಲ ಸಮಯಲ್ಲಿ ಬಂದಾಗ ಹೇಳೋಣ